ಗಜಮುಖನ ಗರಿಮೆಯನ್ನ ಕೊಂಡಾಡಲು ಶಬ್ದಗಳೇ ಕಡಿಮೆ: ಶ್ರೀ ಶರಣಬಸವ ಶಾಸ್ತ್ರಿಗಳ ಅಭಿಮತ. ಮುಧೋಳ ತಾಲೂಕಿನ ಸುಕ್ಷೇತ್ರ ಮುಗಳಖೋಡದ ಶ್ರೀ ಸಿದ್ಧಾರೂಢ ಭಾರತಿ ಆಶ್ರಮದಲ್ಲಿ ನಡೆದ ಸಿದ್ಧಿ ವಿನಾಯಕನ ಬೀಳ್ಕೊಡುವ ಸಮಾರಂಭದ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಶ್ರೀ ಸಿದ್ಧಾರೂಢ ಭಾರತಿ ಆಶ್ರಮದ ಪೂಜ್ಯರಾದ ಶರಣಬಸವ ಶಾಸ್ತ್ರಿಗಳು, ದಾರಿದ್ರ್ಯ, ಕಡು ಕಷ್ಟದ ಬಡತನ, ಸಾವು ನೋವುಗಳಿಂದ ಕಂಗೆಟ್ಟ ಮನುಷ್ಯ ಗಣಪನ ದಿವ್ಯ ನಾಮಗಳನ್ನು ಸದಾ ಮನಸ್ಸಿನಲ್ಲಿ ಧ್ಯಾನ ಮಾಡುವಂತವನಾದರೆ ಅವನ ಭವ ಬಾಧೆಗಳು ದೂರವಾಗುವವು. ಆದಿಮೂಲ ಪುರುಷ ಗಣಾವತಾರದ ಗರಿಮೆ ಹಿರಿಮೆ ಕಲಿಯುಗದಲ್ಲಿ ಉತ್ಕೃಷ್ಟವಾದದ್ದು ಎಂದರು. ಇದೇ ಸಂದರ್ಭದಲ್ಲಿ ಸಮಾಜ ಸೇವಾಧುರೀಣರು, ಗುರು ಸೇವಾ ರತ್ನ ಪ್ರಶಸ್ತಿ ಪುರಸ್ಕೃತರಾದ ಶ್ರೀಶೈಲ ಪಾಟೀಲ್ ಅವರನ್ನ ಶಾಲು, ಮಾಲೆ, ಫಲಪುಷ್ಪ ನೀಡಿ ಗೌರವಿಸಲಾಯಿತು. ಸಮಾರಂಭದ ನೇತೃತ್ವವನ್ನು ಹಿರೇಮಠದ ಸಿದ್ದಯ್ಯ ಸ್ವಾಮಿಗಳು, ಮಹಾಲಿಂಗಯ್ಯ ಮಹಾಸ್ವಾಮಿಗಳು, ಕಡಪಟ್ಟಿ ಬಸವೇಶ್ವರ ದೇವಸ್ಥಾನದ ಅರ್ಚಕರಾದ ರಾಮಯ್ಯ ಶ್ರೀಗಳು ವಹಿಸಿದ್ರು. ಪರಮಾನಂದ ದೇವರ ಪೂಜಾರಿಗಳಾದ ಅಮೋಘ್ ಒಡೆಯರ್ ಹಾಗೂ ಮಹಾಳಿಂಗೇಶ್ವರ ದೇವರ ಪೂಜಾರಿಗಳು ಹಾಗೂ ಆಶ್ರಮದ ಕುಮಾರ ಗುರುಪ್ರಸಾದ ಸ್ವಾಮೀಜಿ ಅವರ ಸಮ್ಮುಖದಲ್ಲಿ ದಯಾನಂದ ಸಿಂಗಾಡಿ ದಂಪತಿಗಳನ್ನು ಸತ್ಕರಿಸಲಾಯಿತು. ಗ್ರಾಮ ಪಂಚಾಯಿತಿ ಸದಸ್ಯರಾದ ಪಿ ಬಿ ಸುಣಗಾರ್, ಶಂಕರಗೌಡ ಪಾಟೀಲ್, ಹಿರಿಯರಾದ ಕಲ್ಲಪ್ಪ ಕುಂಬಾರ್, ಪರಮಾನಂದ ಬೆನ್ನೂರ್, ಸಾವಿತ್ರಿ ಹಿರೇಮಠ್, ದ್ರಾಕ್ಷಾಯಿಣಿ ಲಕ್ಷ್ಮೇಶ್ವರ್, ಭೌರಮ್ಮ ಹಿರೇಮಠ್, ಪವಿತ್ರ ಚೌಹಾಣ್, ಅಚ್ಯುತ್ ಹಿಪ್ಪರಗಿ, ವಿಠಲ್ ಕೋರೆಗೋಳ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ಲೋಕನಾಯಕಿ ಸಾಂಸ್ಕೃತಿಕ ಸಂಸ್ಥೆಯ ಅಧ್ಯಕ್ಷೆ ಶ್ರೀಮತಿ ಎಲ್ ಶ್ಯಾಮಲಾ ಅವರು ಪ್ರಸಾದದ ವ್ಯವಸ್ಥೆ ಮಾಡಿದರು. ಜಮಖಂಡಿ ತಾಲೂಕಿನ ನಿಂಗನೂರು ಗ್ರಾಮದ ಹಿರಿಯ ಕಲಾವಿದ ಕರೆಪ್ಪ ಮೂಡಲಗಿ ಕಲಾ ತಂಡದವರು ತಮ್ಮ ವಾದನದಿಂದ ನಾದಲೋಕವನ್ನ ನಿರ್ಮಿಸಿದರು. ಡೊಳ್ಳಿನ ಕುಣಿತ ಅವರ ಕೈಚಳಕ ನೋಡುಗರನ್ನ ಆಕರ್ಷಿಸಿತು. ಆಶ್ರಮದ ಲಕ್ಷ್ಮೀಪ್ರಸಾದ್ ಅವರು ಜ್ಞಾನ ವಿನಾಯಕನನ್ನ ಪೂಜಿಸಿ ಆರತಿಯನ್ನ ಬೆಳಗಿದರು. ಶ್ರೀಮನ್ ನಿಜಗುಣ ಶಿವಯೋಗಿ ರಾಷ್ಟ್ರೀಯ ಪ್ರತಿಷ್ಠಾನದ ಯುವ ಮುಖಂಡ ಶ್ರೀನಿವಾಸ್ ಪ್ರಸಾದ್ ಸರ್ವರನ್ನ ಸ್ವಾಗತಿಸಿ ವಂದಿಸಿದರು.